ಸಂಭೋಗ ಒಂದು ಕೇವಲ ಶಾರೀರಿಕ ಕ್ರಿಯೆಯಷ್ಟೇ ಅಲ್ಲ, ಇದು ಭಾವನಾತ್ಮಕವಾಗಿ, ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಒಬ್ಬರನ್ನೊಬ್ಬರು ಸಂಪರ್ಕಿಸಿಕೊಳ್ಳುವ ಪರಿ. ಹಲವಾರು ಜನರಿಗೆ ಈ ಅನುಭವವನ್ನು ಇನ್ನಷ್ಟು ಸುಂದರಗೊಳಿಸಲು ಯಾವ ಯೋಚನೆಗಳನ್ನ ಮಾಡಬೇಕು ಎಂಬುದರ ಬಗ್ಗೆ ಸ್ಪಷ್ಟತೆ ಇರೋದಿಲ್ಲ. ಈ ಲೇಖನದಲ್ಲಿ ಸಂಭೋಗದ ಸಮಯದಲ್ಲಿ ಯೋಚಿಸಬಹುದಾದ, ಗಮನ ಕೊಡಬಹುದಾದ ಪ್ರಮುಖ ವಿಷಯಗಳ ಬಗ್ಗೆ ಚರ್ಚಿಸೋಣ. 1. ನಿಮ್ಮ ಮನಸ್ಸಿನ ಸ್ಥಿತಿ ಪ್ರಭಾವ ಬೀರುತ್ತದಾ? ನಿಮ್ಮ ಮನಸ್ಸು ಯಾವ ಸ್ಥಿತಿಯಲ್ಲಿದೆಯೋ ಅದೇ ನಿಮ್ಮ ಶಾರೀರಿಕ ಅನುಭವಕ್ಕೂ ಪರಿಣಾಮ ಬೀರುತ್ತದೆ. ಆದ್ದರಿಂದ ಸಂಭೋಗದ ಮುಂಚೆ ಮನಸ್ಸನ್ನು ಶಾಂತಗೊಳಿಸಿಕೊಳ್ಳುವುದು ಬಹಳ ಮುಖ್ಯ. ಒತ್ತಡ, ಆತಂಕ ಅಥವಾ ಬೇಸರ ನಿಮ್ಮ ಆನಂದದ ಮಟ್ಟವನ್ನು ಕಡಿಮೆ ಮಾಡಬಹುದು. ಹಾಗಾದರೆ ಮನಸ್ಸನ್ನು ಹೇಗೆ ತಯಾರಿಸಿಕೊಳ್ಳಬೇಕು? ನಿಮ್ಮ ಸಂಗಾತಿಯೊಂದಿಗೆ ಸ್ನೇಹಪೂರಿತ ಮಾತುಕತೆ ಮಾಡಿ. ದೈಹಿಕ ಹಾಗೂ ಭಾವನಾತ್ಮಕ ಸಂಪರ್ಕ ಹೆಚ್ಚಿಸಲು ಕನಿಷ್ಠ 10 ನಿಮಿಷ ಕಾಲ ಪರಸ್ಪರ ಒಬ್ಬರನ್ನೊಬ್ಬರು ಅರ್ಥಮಾಡಿಕೊಳ್ಳಲು ಸಮಯ ಕೊಡಿ. ಮುಂಚಿನ ಅನುಭವಗಳು ಅಥವಾ ಆತಂಕಕರ ಭಾವನೆಗಳನ್ನು ಭದ್ರಪಡಿಸಿಕೊಳ್ಳಿ ಮತ್ತು ಪ್ರಸ್ತುತ ಕ್ಷಣವನ್ನು ಆನಂದಿಸಲು ಕಲಿಯಿರಿ. 2. ನಿಮ್ಮ ಸಂಗಾತಿಯ ಜೊತೆ ನೈಜ ಸಂಪರ್ಕ ಅಗತ್ಯ. ನಾವು ಹಲವಾರು ಬಾರಿ ಕೇವಲ ಶಾರೀರಿಕ ಸಂಪರ್ಕಕ್ಕೆ ಹೆಚ್ಚು ಒತ್ತಾಯ ಮಾಡುತ್ತೇವೆ, ಆದರೆ ಭಾವನಾತ್ಮಕ ಸಂಬಂಧ ಕೂಡ ಬಹಳ ಮುಖ್ಯ. ಸಂಭೋಗದ ಸಮಯದಲ್ಲಿ ನೈಜವಾದ ಭಾವನೆಗಳು ಬಹಳ ಮುಖ್ಯವಾಗುತ್ತವೆ. ನಿಮ್ಮ ಸಂಗಾತಿಯ ಭಾವನೆಗಳಿಗೆ ಗೌರವ ಕೊಡಿ. ಅವರ ಮನಸ್ಥಿತಿಯನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ನೀವು ಮಾಡುತ್ತಿರುವ ಎಲ್ಲವೂ ಅವರಿಗೆ ಆನಂದ ತರಬೇಕಾಗಿದೆ. ಅವರ ಪ್ರತಿಕ್ರಿಯೆಗಳನ್ನು ಗಮನಿಸಿ ಮತ್ತು ಅದಕ್ಕೆ ಅನುಗುಣವಾಗಿ ವರ್ತಿಸಿ. ಇದು ಒಂದು ಪೈಪೋಟಿಯಲ್ಲ, ಬದಲಿಗೆ ಪರಸ್ಪರ ತೃಪ್ತಿಯ ಒಂದು ಅನುಭವ. 3. ತೊಂದರೆಗಳನ್ನು ಬೇಗನೆ ಪರಿಹರಿಸಿ. ನಾನು ಏನು ಮಾಡುತ್ತಿದ್ದೇನೆ ಸರಿಯಾಗಿದೆಯಾ? ನಾನು ನನ್ನ ಸಂಗಾತಿಗೆ ಆನಂದ ತರುತ್ತಿದ್ದೇನಾ? ಇಂತಹ ಅನುಮಾನಗಳು ಸಹಜ. ಆದರೆ ಇದರ ಬಗ್ಗೆ ಆತಂಕಗೊಳ್ಳುವ ಬದಲು ಸಂಗಾತಿಯ ಪ್ರತಿಕ್ರಿಯೆಗಳನ್ನು ಗಮನಿಸಿ ಮತ್ತು ಅದಕ್ಕೆ ತಕ್ಕ ರೀತಿಯಲ್ಲಿ ತಿದ್ದುಪಡಿ ಮಾಡಿಕೊಳ್ಳಿ. ನೀವು ತಪ್ಪು ಮಾಡಿದರೆ ಏನು ಮಾಡಬೇಕು? ಅಸಹಜವಾಗಿ ಅರ್ಥೈಸಿಕೊಳ್ಳಬೇಡಿ. ಸ್ವಲ್ಪ ಸಮಯ ತೆಗೆದುಕೊಂಡು ನಿಮ್ಮ ಸಂಗಾತಿಯ ಜೊತೆ ಮಾತನಾಡಿ. ಅವರ ಅಗತ್ಯಗಳನ್ನು ಅರ್ಥಮಾಡಿಕೊಳ್ಳಿ. ಸಂಬಂಧದಲ್ಲಿ ಸಂವಹನ ಬಹಳ ಮುಖ್ಯ ಎಂಬುದನ್ನು ಮರೆಯಬೇಡಿ. 4. ನಿಮ್ಮ ದೇಹದ ಬಗ್ಗೆ ಆತ್ಮವಿಶ್ವಾಸ ಇಡಿ. ಹಲವಾರು ಜನರು ತಮ್ಮ ದೇಹದ ಬಗ್ಗೆ ಆತ್ಮವಿಶ್ವಾಸ ಕಳೆದುಕೊಳ್ಳುತ್ತಾರೆ. ನಾನು ತುಂಬಾ ಕೊಬ್ಬಿದ್ದೇನೆ, ನನ್ನ ತ್ವಚೆ ಚೆನ್ನಾಗಿಲ್ಲ, ನಾನು ಆಕರ್ಷಕನೋ ಆಕರ್ಷಕಳೋ ಅಲ್ಲ ಎಂಬ ಅಸುರಕ್ಷಿತ ಭಾವನೆ ನಮ್ಮ ಅನುಭವವನ್ನು ಹಾಳು ಮಾಡಬಹುದು. ಇದನ್ನು ಹೇಗೆ ನಿವಾರಿಸಬೇಕು? ನಿಮ್ಮ ದೇಹವನ್ನು ಪ್ರೀತಿಸಿ. ನಿಮ್ಮ ದೇಹವು ನಿಮ್ಮ ಜೀವನದ ಅತ್ಯಂತ ಮಹತ್ವದ ಭಾಗ. ನಿಮ್ಮ ವಿಶೇಷತೆಗಳನ್ನು ಗುರುತಿಸಿ. ಪ್ರತಿಯೊಬ್ಬರಲ್ಲೂ ಯಾವುದೋ ಒಂದು ವಿಶೇಷ ಅಂಶ ಇರುತ್ತದೆ. ಆತ್ಮವಿಶ್ವಾಸ ಹೊಂದಿ.
ನೀವು ಹೇಗಿದ್ದರೂ ನಿಮ್ಮ ಸಂಗಾತಿಗೆ ನೀವು ಪ್ರಮುಖರು ಎಂಬುದನ್ನು ನೆನಪಿಡಿ. ಸಂಭೋಗದಲ್ಲಿ ಆತ್ಮವಿಶ್ವಾಸ ಹೊಂದಿರುವ ವ್ಯಕ್ತಿಗಳು ಹೆಚ್ಚು ಆಕರ್ಷಕವಾಗಿ ಕಾಣುತ್ತಾರೆ. 5. ಮುಂದಿನ ಹೊತ್ತಿಗೆ ಯೋಚಿಸಬೇಡಿ, ಪ್ರಸ್ತುತ ಕ್ಷಣದಲ್ಲಿ ಇರಿ. ಸಂಭೋಗದ ಸಮಯದಲ್ಲಿ ಬಹಳಷ್ಟು ಜನರು ಮತ್ತೆಂದಾದರೂ ನಾನು ಈ ಅನುಭವ ಪಡೆಯಬಹುದಾ, ನಂತರ ಏನಾಗಬಹುದು, ಅಥವಾ ಮತ್ತೆ ಯಾವಾಗಲೂ ಇದನ್ನು ಅನುಭವಿಸಬಹುದು ಎಂಬ ಯೋಚನೆಗಳಲ್ಲಿ ಮುಳುಗಿರುತ್ತಾರೆ. ಇದು ನಿಮ್ಮ ಅನುಭವವನ್ನು ಹಾಳು ಮಾಡಬಹುದು. ಈ ಕ್ಷಣದಲ್ಲಿ ಹೇಗೆ ನೆಲೆಗೊಳ್ಳಬೇಕು? ನಿಮ್ಮ ಉಸಿರಾಟವನ್ನು ನಿಯಂತ್ರಿಸಿ. ನಿಧಾನವಾಗಿ ಉಸಿರಾಟ ಮಾಡಿ. ನಿಮ್ಮ ಸಂಗಾತಿಯ ಸ್ಪರ್ಶ, ಕಂಠಧ್ವನಿ, ಪ್ರತಿಕ್ರಿಯೆಗಳನ್ನು ಅನುಭವಿಸಿ. ನಿಮ್ಮ ಮೆಚ್ಚುಗೆ ಮತ್ತು ಸಂತೋಷವನ್ನು ತೋರಿಸಿ. ಪ್ರಸ್ತುತ ಕ್ಷಣವನ್ನು ಆನಂದಿಸಬಲ್ಲವರು ಅತ್ಯುತ್ತಮ ಅನುಭವ ಪಡೆಯುತ್ತಾರೆ. 6. ನಿಮ್ಮ ಸಂಗಾತಿಯ ಆನಂದವನ್ನು ಗಮನಿಸಿ. ಕೇವಲ ನಿಮ್ಮ ತೃಪ್ತಿಗೆ ಗಮನ ಕೊಡಬೇಡಿ. ನಿಮ್ಮ ಸಂಗಾತಿಯ ಅನುಭವವು ಮಹತ್ವವಾಗಿದೆ. ಅವರ ಪ್ರತಿಕ್ರಿಯೆಗಳಿಗೆ ಗಮನ ಕೊಡಿ. ಅವರು ಯಾವ ರೀತಿಯ ಸ್ಪರ್ಶವನ್ನು, ಪ್ರೀತಿಯನ್ನು, ಶಬ್ದಗಳನ್ನು ಅಥವಾ ಭಾವನೆಗಳನ್ನು ಮೆಚ್ಚುತ್ತಾರೆ ಎಂಬುದನ್ನು ಅರ್ಥಮಾಡಿಕೊಳ್ಳಿ. ಹಾಗಾದರೆ ಹೇಗೆ ಗಮನಿಸಬೇಕು? ಅವರ ದೇಹ ಭಾಷೆ ನೋಡಿ. ಅವರ ಮುಖದ ಭಾವನೆಗಳು ಹೇಳುವುದನ್ನು ಗಮನಿಸಿ. ನಿಮ್ಮ ಸಂಗಾತಿಗೆ ಮಾತನಾಡಲು ಅವಕಾಶ ನೀಡಿ. ನಿಮ್ಮ ಸಂಗಾತಿ ಸಂತೋಷಗೊಂಡಾಗ ನಿಮಗೂ ಹೆಚ್ಚಿನ ತೃಪ್ತಿ ಸಿಗುತ್ತದೆ. 7. ಆನಂದವನ್ನು ಹೆಚ್ಚು ಮಾಡುವ ದಾರಿಗಳು. ಸಂಭೋಗದ ಅನುಭವವನ್ನು ಇನ್ನಷ್ಟು ಆನಂದಕರಗೊಳಿಸಲು ಕೆಲವು ಚಿಕ್ಕ ಉಪಾಯಗಳನ್ನು ಬಳಸಬಹುದು. ಮೂಲಭೂತ ಸಲಹೆಗಳು. ಪ್ರೀತಿಯ ಮಾತುಗಳನ್ನಾಡಿ. ನಿಮ್ಮ ಸಂಗಾತಿಗೆ ನೀವು ಅವರನ್ನು ಎಷ್ಟರ ಮಟ್ಟಿಗೆ ಮೆಚ್ಚಿದ್ದೀರಿ ಎಂಬುದನ್ನು ಹೇಳಿ. ಹಿಡಿದಿಡುವ ಪ್ಯಾಷನ್ ಇರಲಿ. ನಿಮ್ಮ ಸ್ಪರ್ಶದ ಮೂಲಕ ನಿಮ್ಮ ಪ್ರೀತಿಯನ್ನು ತೋರಿಸಿ. ಅಲಕ್ಷ್ಯ ಮಾಡಬೇಡಿ. ನಿಮ್ಮ ಸಂಗಾತಿ ನೀಡುವ ಪ್ರತಿಕ್ರಿಯೆಗಳಿಗೆ ಸ್ಪಂದಿಸಿ. ಈ ರೀತಿ ನೀವು ನಿಮ್ಮ ಸಂಬಂಧವನ್ನು ಇನ್ನಷ್ಟು ಆಳಗೊಳಿಸಬಹುದು. ಸಾರಾಂಶ: ನಿಮ್ಮ ಮನಸ್ಸನ್ನು ಹಗುರಗೊಳಿಸಿ. ನಿಮ್ಮ ಸಂಗಾತಿಯೊಂದಿಗೆ ಭಾವನಾತ್ಮಕ ಸಂಪರ್ಕ ಇರಲಿ. ತೊಂದರೆಗಳನ್ನು ಬದಲಾವಣೆ ಮಾಡಲು ಯತ್ನಿಸಿ. ನಿಮ್ಮ ದೇಹದ ಬಗ್ಗೆ ಆತ್ಮವಿಶ್ವಾಸ ಇಡಿ. ಪ್ರಸ್ತುತ ಕ್ಷಣವನ್ನು ಆನಂದಿಸಿ. ನಿಮ್ಮ ಸಂಗಾತಿಯ ಆನಂದವನ್ನು ಗಮನಿಸಿ. ಅನುಭವವನ್ನು ಹೆಚ್ಚು ಆನಂದಕರಗೊಳಿಸಲು ಪ್ರಯತ್ನಿಸಿ. ಸಂಭೋಗ ಒಂದು ಪ್ರೀತಿ ಮತ್ತು ಪ್ರಾಮಾಣಿಕತೆಯ ಅನುಭವ. ಇದು ಕೇವಲ ದೇಹದ ಕ್ರಿಯೆಯಲ್ಲ, ಭಾವನಾತ್ಮಕವಾಗಿ ಪರಸ್ಪರ ಸಂಪರ್ಕ ಹೊಂದುವ ಒಂದು ಶಕ್ತಿಯುತ ಸಮಯ. ನಿಮ್ಮ ಸಂಗಾತಿಯ ಜೊತೆ ಈ ಕ್ಷಣವನ್ನು ಪ್ರೀತಿಯಿಂದ ಮತ್ತು ವಿಶ್ವಾಸದಿಂದ ಕಳೆಯಿರಿ. ನೀವು ಈ ವಿಷಯಗಳನ್ನು ಯೋಚಿಸಿದರೆ ನಿಮ್ಮ ಅನುಭವ ಮತ್ತಷ್ಟು ಸುಂದರವಾಗುತ್ತದೆ.